ಒಂದ್ ಸ್ವಲ್ಪ ಕೆಲ್ಸ ಮಾಡಾಕ ಎಷ್ಟೊತ್ ಮಾಡ್ತಾ ಓಡಾಕಿ, ಏನ್ ಇಡೀ ಒಂದ್ ದಿನಾನ ಮಾಡ್ತಾಳ ಅದನ್ ಕೆಲ್ಸಾನ? ಅವ್ವ, ನನ್ ಕೆಲ್ಸ ಎಲ್ಲಾ ಮಾಡೋದ್ ಮುಗಿತ್ವಾ, ನನ್ಗ್ ಊಟಕ್ ತಗೊಂಬರ್ರಿ, ಹೊಟ್ಟೆ ಬಾಳ ಹಸ್ತತಿ. ಬಂದ್ಲವ ಈಕೆ, ಸ್ವಲ್ಪ ಕೆಲ್ಸ ಮಾಡೋದು, ಊಟಕ್ ಕೊಡ್ರಿ ಯವ್ವ, ಊಟಕ್ ಕೊಡ್ರಿ ಯವ್ವ ಅಂತ ಹೇಳಿ ಬರೋದ. ಇಕ್ಕಿದೊಂದವ ಯವ್ವ ನಮ್ಮ ಕಾಟ. ಏ ಮಗಳ, ಏನ್ ಮಾಡಾಕತ್ತೆ ಯವ್ವ ನೀನ? ಏನ್ ಬೇ ಯವ್ವ? ಯವ್ವ, ಆಕಿ ಊಟಕ್ ಬರ್ತಾಳ ಅನ್ನೋದು ನನಗ ಗೊತ್ತಿತ್ತ, ಅದಕ್ಕ ನಾನು ತಾಟ್ ಹಚ್ಕೊಂಡ್ ಕಾಯಕತ್ತಿದ್ ನಾನ್ ಆಕಿಗೆ. ಆಕಿ ಬಂದಾಳ ನೋಡ್, ಆಕಿ ಒಂದಿಟ್ಟು ಊಟಕ್ ಕೊಟ್ಟು ಹೋಗುವ ತಗ. ಯವ್ವ ಬಂದ್ಲ ಆಕಿ? ಅಲ್ವೇ, ಅದ್ ಕೆಲ್ಸ ಹೆಂಗ್ ಮಾಡ್ತಾಳ ಹೆಂಗಿಲ್ಲ ಆಕಿ, ಊಟ ಟೈಮ್ಗೆ ಕರೆಕ್ಟ್ ಬಂದ್ಬಿಡ್ತಾಳ, ಹೊಟ್ಟೆ ಸತಿ ಉಣ್ಣಾಕ್ ಕೊಡ್ರವ ಅಂತ ಹೇಳಿ. ಯವ್ವ ಮಗಳ, ಆಕಿಗೆ ಲಗು ಲಗು ಉಣ್ಣ ಅಂತಂದ್ ಹೇಳುವ ಮತ್ತ. ಕೊಟ್ ಬರ್ತೀನಿ ತಗವ. ತಗೋರಿ ವೈನಿಯರ. ಅಲ್ವಾ, ನಾ ಅರ್ಧ ರೊಟ್ಟಿ ಇಷ್ಟ ಅನ್ನ ಉಣ್ಣಾಕತ್ತೀಗ ನಾನು ಒಂದ್ ತಿಂಗ್ಳಾತ. ನಾ ಇಷ್ಟಿಷ್ಟ ಉಂಡಂದ್ರ ನನ್ ಹೊಟ್ಟೆಗಿನ್ ಕೂಸು ಹೆಂಗ್ ಬೆಳಿಬೇಕು? ನನ್ಗ್ ಹೊಟ್ಟೆತುಂಬ ಊಟಕ್ ಕೊಡ್ರಿ. ಏನ್ರಿ ವೈನಿಯರ, ಹೊಟ್ಟೆತುಂಬ ಊಟಕ್ಕ? ಅವ್ವ, ವೈನಿಗೇನ ಹೊಟ್ಟೆತುಂಬ ಊಟ ಕೊಡ್ಬೇಕಂತ ಬೇ. ಅಲ್ರಿ, ಹೊಟ್ಟೆತುಂಬ ಊಟ ಮಾಡಿದಂದ್ರ ನಿಮ್ಗ ಮುಂದ ಡೆಲಿವರಿ ತ್ರಾಸ ಆಕತ್ ಅಂತ ಹೇಳಿ ಅವ್ವ ನಿಮ್ಗ ಇಟ್ಟಿಟ ಊಟ ಕೊಡ ಅಂತಂದ್ ಹೇಳ್ರಿ. ಅಷ್ಟ ಉಣ್ರಿ ನೀವು. ಅವ್ವ ಏನ್ ಮಾಡಿದ್ರ ನಿಮ್ ಒಳ್ಳೇದ್ಕ ಮಾಡ್ತಾಳ್ರಿ. ಉಣ್ ಉಣ್ರಿ ಲಗು ಲಗ. ಲಗು ಲಗು ಊಟ ಮಾಡಿ ಮ್ಯಾಲ ಹೇಳ್ರಿ, ಇನ್ನು ಕೆಲ್ಸ ಬಾಳ ಅದಾವ್ರಿ, ಲಗು ಲಗು ಉಣ್ರಿ. ಇವತ್ತ ನಮ್ಮವ್ವ ನಮ್ಮಪ್ಪ ನನಗ ಬಾಳ ನೆನಪ್ ಬರಕತ್ತಾರ. ನನಗ ಅವ್ವ ಅಪ್ಪ ಮಾರಾಣಿ ಹಂಗ ನೋಡ್ಕೊಂತಿದ್ರು. ಇವತ್ತ ನಾನು ಹೊಟ್ಟಿಲ್ಲದಿನ ಅಂತೇಳಿ ಅವ್ವ ಗೊತ್ತಾತಂದ್ರ ಅವ್ವ ನಾನು ಏನ್ ಕೇಳ್ತೀನಿ ಅದನ್ನ ಮಾಡ್ಕೊಡ್ತಿದ್ಲೆಲ್ಲ ಬಿಸಿ ಬಿಸಿದ ಅಡ್ಗಿ. ಅಪ್ಪ ಊರಾಗ ಎಲ್ಲ ಹೋಗಿ ಹೇಳ್ ಬರ್ತಿದ್ದ, ನನ್ ಮಗಳು ಹೊಟ್ಟಿಲ್ಲದಳ ಅಂತಂದ್ ಹೇಳಿ. ನಾ ಒಂದ್ ಹೊತ್ತು ಉಣ್ಲಿಲ್ಲ ಅಂದ್ರ ಅವ್ವ ಹೊಟ್ಬ್ಯಾನ್ ಹಚ್ಕೊಂತಿದ್ಲ, ನನ್ ಮಗಳು ಉಂಡೆ ಇಲ್ಲವ, ಯಾಕ್ ಉಂಡಿಲ್ಲ, ಏನ್ ಮಾಡ್ಕೊಡ್ಲ ಅಂತ ಹೇಳಿ ನನಗೆಲ್ಲ ಅಡ್ಗಿ ನಾ ಏನ್ ಕೇಳ್ತೀನಿ ಎಲ್ಲಾನು ಬಿಸಿ ಬಿಸಿ ಮಾಡ್ಕೊಡ್ತಿದ್ಲು. ನಾ ಒಂಚೂರ್ ಆರಾಮಿಲ್ಲ ಅಂದ್ರ ಮಕ್ಕೊಂದಂದ್ರ ಅಪ್ಪ ಹಣ್ಣು ಅವನ್ನೆಲ್ಲಾ ತಗೊಂಬಂದು ತೊಡಿ ಮ್ಯಾಲ ಕುಂದರ್ಸ್ಕೊಂಡು ನನಗ ತಿನ್ನಿಸ್ತಿದ್ದ. ನಮ್ ಹೊಲ್ದಾಗ ಯಾರಾರ ದುಡ್ಯಾಕ್ ಬಂದ್ರ ಅಂದ್ರ ಅವ್ರಿಗ ಅವ್ವ ಹೇಳ್ತಿದ್ಲು, ನೀವ್ ಯಾರ ಬುತ್ತಿ ಕಟ್ಕೊಂಡ್ ಬರ್ಬೇಡ್ರವ್ವ, ಎಲ್ಲಾ ನಾನ ಮಾಡ್ಕೊಂಡ್ ಬರ್ತೀನಿ ಅಂತೇಳಿ ಇಷ್ಟ ಎತ್ರ ಅಡಿಗೆ ಮಾಡ್ಕೊಂಡ್ ಹೋಗಿ ಅವ್ವ ಕೊಟ್ಟು ಬರ್ತಿದ್ಲು, ಎಲ್ಲಾರ್ಗು ಉಂಡ್ರವ ಅಂತಂದ್ ಹೇಳಿ. ಇವತ್ ನೋಡ, ನಾ ಹೊಟ್ಟಿಲ್ಲದಿನಂದ್ರ ನಮ್ಮ ಅತ್ತಿ ನನಗ ಅರ್ಧ ರೊಟ್ಟಿ ಒಂದ್ ತುತ್ತು ಅನ್ನ ಕೊಟ್ಟಾಳ. ಇಷ್ಟ ಉಂಡ್ರ ನನ್ ಹೊಟ್ಟೆಗಿಂದ ಮಗು ಹೆಂಗ್ ಬೆಳಿಬೇಕ? ನನ್ ಮಗುಗೋಸ್ಕರ ನಾನು 3 ತಿಂಗಳಾಗ ಹೊಳಿ ಹಳ್ಳ ದಾಟಬಾರ್ದು ಅಂತೇಳಿ ಅವ್ರು ಕೊಡೋ ಚಿತ್ರಹಿಂಸೆ ಎಲ್ಲ ಅನ್ಭವಿಸ್ಕೊಂಡು ನಾನು ಇಲ್ಲೇ ಅದೀನಿ. ಇವತ್ತು ನನ್ ಮಗು ಹುಟ್ಟಕ್ಕಿನ ಮುಂಚೆ ನನ್ನ ಮಗುನ ಸಾಯಿ ಬಡಿತಾರ. ನಾ ಇಲ್ಲೇ ಇದ್ನಂದ್ರ ಬೇಡ, ನನ್ ಗಂಡ ಬರ್ಲಿ ಇವತ್ತು, ನಾ ಹೇಳಿ ನಮ್ಮ ಊರ್ಗ್ ಹೋಗ್ತೀನಿ ನಾನು, ನನಗ್ ಕಳಿಸ್ ಬರ್ರಿಪ್ಪ ಅಂತಂದ್ ಹೇಳಿ ಹೇಳ್ತೀನಿ ನನ್ ಗಂಡಗ.
ಯವ್ವ ಮಗಳ, ಆಕಿ ಅರ್ಧ ರೊಟ್ಟಿ ಒಂದ್ ತುತ್ತು ಅನ್ನ ಉಣ್ಣಕ ಒಂದ್ 2-3 ತಾಸ್ ಮಾಡ್ತಾಳ ಆಕಿ. ಆಕಿ ಲಗು ಲಗು ಉಂಡ್ ಅರ್ಬಿ ಹೋಗಿ ಅಂತಂದ್ ಹೇಳ, ಹೋಗಿ ಅರ್ಬಿ ಕೊಡು ಹೋಗಕಿ ಕೈಯಾಗ ಲಗು ಲಗು ಹೋಗಿಲಿ. ಈಗ ಬಿಸಿಲು ರಣ ರಣ ಅನ್ನಂಗ ಐತಿ. ಏನಾಕಿ ನಾ ಕೊಟ್ಟದ್ ಬರೀ ಅರ್ಧ ರೊಟ್ಟಿ ಒಂದ್ ತುತ್ತು ಅನ್ನ, ಅದನ್ನ ಉಣ್ಣಕ್ ಇಷ್ಟೊತ್ ಮಾಡ್ತಾಳ ಈಕಿ. ರೀ ವೈನ್ಯಾರ, ಆತಿಲ್ರಿಪ್ಪ ಉಣ್ಣದ, ತಗೋರಿ ಲಗು ಲಗು ಇಷ್ಟ ಅರಿಬದ ನೋಡ್ರಿ, ಒಗದ್ ಹಾಕ್ಬಿಡ್ರಿ. ಈಗ ಬಿಸಿಲು ಬಾಳ ಚುರು ಚುರು ಅನ್ನಕತೈತಿ, ಒಗದ್ ಹಾಕಿನಂದ್ರ ಲಗು ಒಣಗ್ತಾವ್ರಿ ಅರಿಬಿ, ತಗೋರಿ. ನಾ ಈಗ ಕೆಲ್ಸ ಗಿಲ್ಸ ಏನು ಮಾಡಂಗಿಲ್ರಿಪ್ಪ ನಾನು. ನನ್ ಗಂಡ ಬಂದ್ಮೇಲೆ ನಾನು ಹೇಳಿ ಊರ್ಗ್ ಹೋಗ್ತೀನಿ ನಮ್ಮ ಊರಿಗೆ ನಾನು. ಏನ್ರಿ ಕೆಲ್ಸ ಗಿಲ್ಸ ಏನು ಮಾಡಂಗಿಲ್ಲ ನೀವ? ತಡ್ರಿ ಅವ್ವಾಗ ಹೇಳ್ತೀನಿ. ಅವ್ವ ಅವ್ವ, ಏ ಎದಕ್ ಒದ್ರಾಕತ್ತೀಯ? ಅವ್ವ ಅವ್ವ ಅನ್ಕಂತೇನ ಹೊರಗ ನಿಂದಿರ್ತೇನ, ಒಳಗ್ ಬರ್ತೀಯ? ಅವ್ವ ನೋಡ್ಬೇಕೀಗ ಅರ್ಧ ರೊಟ್ಟಿ ಒಂದ್ ತುತ್ತು ಅನ್ನ ಕೊಟ್ಟದ್ ಅದ ಹೆಚ್ಚಿಗೆ ಆಗತೇನ ಆಕಿಗೆ. ಆಕೆನ ಕೆಲ್ಸ ಏನು ಮಾಡಂಗಿಲ್ಲ ಅಂತ ಮತ್ ನೋಡಲ್ಲಿ ಊರ್ಗ್ ಹೊಕ್ಕಳಂತ ಆಕೆನ. ಏನ ಊರ್ಗ್ ಹೊಕ್ಕಳಂತ ಆಕಿ? ಅಲ್ಲಿ ಬೇ ಆಕಿಗೇನ್ ಬೇ ಕೆಟ್ಬೇನ್ ಹೋಗಂತದ. ಒಂದೊಂದ್ ದಿನ ಒಂದೊಂದ್ ನಾಟಕ ಮಾಡಕತ್ತಾಳಲ್ಲ ಆಕಿ. ಆಕಿ ಬೇಸಂಗ ಕೈ ತಗೋಬೇ ನೀನ. ಆಕಿ ಇಷ್ಟೆಲ್ಲಾ ನಾಟಕ ಮಾಡಾಕ ಅವ ಅದಾನಲ್ಲವ ಹೆಂಡತಿ ಗುಲಾಮ, ಅವ ಕೊಟ್ಟು ಸಡ್ಲ ಇದೆ, ಅದಕ್ಕ ಆಕಿ ಹಿಂಗ ನಾಟಕ ಮಾಡಾಕತ್ತಾಳ. ಬರ್ಲ ಅವ ಭಾಡೆ ಊರ್ ಭಾಡೆ.
ಅವ್ವ ಬೇ ಅವ್ವ, ಏನ್ ಮಾಡತ್ತಿ?
ರೀ ನನಗ್ ಹೋಗಿ ಇವತ್ ಊರಿಗೆ ಬಿಟ್ ಬಂದ್ಬಿಟ್ರಿಪ್ಪ ನೀವು.
ಏನ್ ಊರಿಗೆ ಯಾಕೆ?
ಅವ್ವ ಅಣ್ಣ ಬಂದ ಬೇ ಇಲ್ಲಿ ನೋಡ್ಬೇವ ಅಲ್ಲಿ ಅಣ್ಣನಿದ್ರಿಗೆ ಏನ ದುಕ್ಕುಸ್ ದುಕ್ಕುಸ್ ಹತ್ಕೊಂತ ಏನ ಚಾಡ ಸುಚ್ಚಕೋತ ಓಡಾಕ ಅಲ್ಲಿ ಹೊರಗ. ಏನ ಚಾಡ ಚುಚ್ಚಾಕತ್ತಾಳ? ಚಾಡ ಚುಚ್ಚಲ್ ಚುಚ್ಚಲ್ ಏನ್ ಚುಸ್ತಾಳ? ಅವ್ರಿಬ್ರದು ಗಂಡ ಹೆಂಡತಿ ತಿಂಡೆ ಬಾಳ ಆಗೇತಿ, ಏನ್ ತಿಂಡೆ ಕೇಳ್ತನ್ ತಡಿ ಅವ್ರದ. ನಾನು ನನ್ನ ಮಗನ್ ಸಂಬಂಧ ನಾನು 3 ತಿಂಗಳದಾಗ ಹೊಳಿ ಹಳ್ಳ ದಾಟಂಗಿಲ್ಲ ಅಂತ ಹೇಳಿ ಹೇಳಿದ್ದೇರಿ ನಾನು. ಇವತ್ ಅದ ಮಗನ್ ಸಂಬಂಧ ನಾನು ಊರ್ಗ್ ಹೋಗ್ತೀನ್ರಿಪ್ಪ ನಾನು. ನೋಡ್ರಿಲ್ಲ ಅರ್ಧ ರೊಟ್ಟಿ ಇಷ್ಟಿಷ್ಟು ಅನ್ನ ಉಣ್ಣಕತ್ತ ಒಂದ್ ತಿಂಗಳ ಆತ್ರಿ ಈಗ ನಾನು. ಇಷ್ಟಿಷ್ಟು ಉಣ್ಣಕತ್ತಿದ್ರ ನನ್ನ ಹೊಟ್ಟೆಗಿನ ಮಗು ಹೆಂಗ್ ಬೆಳಿಬೇಕ್ರಿ?
ಏನು ಅರ್ಧ ರೊಟ್ಟಿ ಬರೀ ಎಷ್ಟಣ್ಣ ನಿನಗೆ ಯಾಕೆ
ಇಷ್ಟ ಕೊಡಕತ್ತೀರ್ರಿ ಅವ್ರು? ಅವ್ವ ಆಕಿ ಅಣ್ಣನಿದ್ರಿಗೆ ಎಲ್ಲಾ ಹೇಳಕತ್ತಾಳ ಬೇವಾಕಿ, ನಾವ್ ಅರ್ಧ ರೊಟ್ಟಿ ಕೊಟ್ಟದ್ದು ಇಷ್ಟಿಷ್ಟ ಅನ್ನ ಕೊಟ್ಟದ್ದು ಎಲ್ಲಾ ಹೇಳಕತ್ತ ಓಡಾಕಿ. ಈಕಿ ಹಗರಿಲ್ ಬಿಡ್ಬೇ ಅವ್ವ ಈಕಿನ. ಹೇಳಿ ತಡಿ ಹೇಳಿ ಏನ್ ಹೇಳಕತ್ತಾಳ ಹೆಂಡತಿ ಗುಲಾಮನ್ ಇದ್ರಿಗೆ. ನನಗೇನಾದ್ರೂ ಪರವಾಗಿಲ್ರಿ, ನನ್ ಹೊಟ್ಟೆಗಿನ ಮಗು ಹೆಂಗ್ ಬೆಳಿಬೇಕು ಹೇಳ್ರಿ ಇಷ್ಟಿಷ್ಟು ಉಣ್ಣಕತ್ತಿದ್ನಂದ್ರ.
ಬೇ ಅವ್ವ ತಂಗ್ಯಾ ಬರಿ ಬೇ ಇಲ್ಲಿ.
ಇವತ್ ಎಷ್ಟೊತ್ತರ ಯಾಕ ಅಲ್ರಿಪ್ಪ ನನ್ನ ಊರ್ಗ್ ಹೋಗ್ಬಿಟ್ಟು ಬಂದ್ಬಿಟ್ರಿ ನನಗ.
ಸ್ವಲ್ಪ ಸಮಾಧಾನ ಮಾಡ್ಕೋ ಅವ್ವ, ತಂಗ್ಯಾ ಬರ್ಲಿ, ನಾನು ಹೇಳ್ತೀನಿ ಕೇಳ್ತೇನಂತ ಅವ್ರಿಗೆ. ಏ ಅವ್ವ ತಂಗ್ಯಾ ಬರಿ ಬೇ ಇಲ್ಲಿ.
ಅವ್ವ ಕರೆಕತ್ತ ನೋಡ್ಬೇ ಹೆಂಡತಿ ಗುಲಾಮ. ಆಕಿ ಇಷ್ಟು ತಗೋನ ಕುತ್ಕೊಂಡು ಅಣ್ಣನಿದ್ರಿಗೆ ಎಲ್ಲಾ ಹೇಳ ಬೇವ ಆಕಿ. ಇವ ಕೇಳಿ ಅದಕ್ಕ ನಮ್ಗ ಒದ್ರಕತ್ತ ನೋಡಲ್ ಸಿಟ್ಟಿಲ್ಲ. ಯವ್ವ ನಾನ್ತ್ರ ಅಲ್ವ ಯವ್ವ, ನನಗ್ ಬಡ್ದ ಬಿಡ್ತಾನ ಅಣ್ಣ ಹಿಡ್ಕೊಂಡೆ. ಅಯ್ಯಯ್ಯ ನೀ ಯಾಕ ಅಷ್ಟ್ ಹೆದ್ರಾಕತ್ತಿ? ಅವ ಏನು ಬಡಿತಾನ? ಅವ ಬಡ ಗಿಡಕ್ ಬಂದಂದ್ರ ಮತ್ ಏನಿಲ್ಲ ಅವ. ಅವಂಗ ಜಾಡ್ಸ್ ಒದ್ದು ಹೊರಗ ಹಾಕ್ತೀನಿ ಮತ್ತ ನಿಮ್ಮ ಅಪ್ಪಗ್ ಹೇಳಿ. ದುಡಂಗಿಲ್ಲ ದುಃಖ ಬಿಡಂಗಿಲ್ಲ, ಇಬ್ರು ಗಂಡ ಹೆಂಡತಿ ನಾಟಕ ಹಚ್ಚಾರ ನಮ್ಮ ಮನ್ಯಾಗ ನಾಟಕ. ನೀ ನಡಿ ಮುಂದ ಬರ್ತೀನ ನಾ ಹಿಂದ. ಬಾ ಬಾ ಬೇ ಯವ್ವ ಹೋಗಂಬಾ ಕೇಳಣ ಇವ್ರ ನಾಟಕ. ಅವ ಒಂದ್ ನಾಟಕ ಮಾಡಕತ್ತಾನ, ಈಕಿ ಒಂದ್ ನಾಟಕ ಮಾಡಕತ್ತಾಳ. ಬಾ ಕೇಳಂ ಬಾ ಬೇ ಯವ್ವ.
ಎಲ್ಲದ ನಾವ ಭಾಡೆ ಊರ್ ಭಾಡೆ ಗಂಡ ಹೆಂಡತಿದು ನಾಟಕ ಸರ್ ನಾಟಕ ಏನ ಭಾಡೆ ಏನ್ ನಿಮ್ ತಿಂಡಿ?
ಬೇ ಅವ್ವ, ಅಲ್ಲಿ ಬೇ ನಿನಗೆ ಸ್ವಲ್ಪ ಗೊತ್ತಾಕೈತಿ ನಿನಗೆ. ಆಕಿ ಹೊಟ್ಟಿಲದಾಳೆ, ಆಕಿಗೆ ತಾಡ್ ತುಂಬಾ ಅನ್ನ ಎರಡು ರೊಟ್ಟಿ ಕುಡಿದ್ ಬಿಟ್ಟ ಅಲ್ಲಿ ಬೇ ಅರ್ಧ ರೊಟ್ಟಿ ಸಣ್ಣ ಕುಡಾಕತ್ರ ಆಕಿಗೆ ಹೊಟ್ಯಾಗ ಕೂಸಂಗ್ ಬೆಳಿಬೇಕು ಬೇ ಅವ್ವ ಆಕಿಗೆ.
ಹಾ ಅಣ್ಣ ನೀನು ಬಾರಿ ಅದಿ ಬಿಡಪ್ಪ. ಆ ವೈನಿ ಮಾತ್ ಕೇಳ್ಕೊಂಡ್ ಅವಾಗ ಬೈಯಕತ್ತಿಯಲ್ಲ. ಅಲ್ಪ ಅವ್ವ ನೋಡಿದ್ರ ಮುಂದ ಡಿಲಿವರಿ ತ್ರಾಸ ಆಗ್ಬಾರ್ದು ವೈನಿಗ್ ಅಂತ ಹೇಳಿ ಇಷ್ಟ ರೊಟ್ಟಿ ಇಷ್ಟ ಅನ್ನ ಉಣ್ಣಂದ್ರ ಮುಂದ ಡಿಲಿವರಿ ನಾರ್ಮಲ್ ಆಕತ್ ಅಂತ ಹೇಳಿ ಅವ್ವ ಅಷ್ಟಿಷ್ಟ ಕೊಡಕತ್ತಾಳ ಆಕಿಗೆ. ಪಾಪ ಅವಾಗ ಗೊತ್ತಾಗಂಗಿಲ್ಲನ. ನೀನು ಬಾರಿ ಅದಿ ಬಿಡಪ್ಪ. ಆಕಿ ಅತ್ಕೊಂತ ಹೇಳಿದ್ನಂತ ಅವಾಗ ಬೈಯಕತ್ತಾನ. ಅಪ್ಪನಿದ್ರ ಹೇಳ ನಾನ ಅವ್ವ ಹೇಳ್ಬೆ ನೀನ. ನಾ ಏನ ಇಷ್ಟಿಷ್ಟ ನೀರ್ ಕುಡಿಬೇಕಂತ್ರ ನೀರನ್ನ ಇಷ್ಟ ಕೊಟ್ಟಾರ್ರಿ. ಹಿಂಗ್ ಕುಡಿಯಕತ್ತೀನಂದ್ರ ಯಾವಾಗ ನನ್ ಹೊಟ್ಯಾಗಿನ್ ಕೂಸ್ ಬೆಳಿಬೇಕ್ ಹೇಳ್ರಿ. ಅದ್ ಕೂಸ್ ಬೆಳಕೇನೋ ಮುಂಚಾಗನ ಇವ್ರ ಸಾಯಿ ಬಡಿತಾರ್ರಿ. ಇಲ್ಲೇ ಇದ್ನಂದ್ರ ನಾನ್ ಇವತ್ ಎಷ್ಟೊತ್ತರ ಯಾಕಲ್ ಬಿಟ್ ಬಂದ್ಬಿಡ್ರಿಪ್ಪ ಹೋಗಿ. ನಾ ಅಂತ್ರ ಇರೋದಿಲ್ಲ ನೋಡ್ರಿ ಇಲ್ಲೇ.
ತಡಿ ಸ್ವಲ್ಪ ಅವ್ವ ಬಂದಾಳ, ಅವಾಗ ನಾನು ಹೇಳ್ತೇನೆ ತಡಿ ಸ್ವಲ್ಪ ಪ್ಯಾಕಿಂಗ್ ಮಾಡಾತಿ. ಬೇ ಅವ್ವ, ಮತ್ತ ಆಕಿ ಊರಿಗೆ ಹೋಗ್ಕಾಳ ಅಂತ ನೋಡ್ಬೇ, ಆಕಿ ಊರಿಗೆ ಕಳ್ಸ್ಬಿಡು ತಗೋ ಮತ್ತೆ.
ಏನ್ಲ ಏನ ಊರಿಗ್ ಹೋಗ್ಕಳಂತ ಆಕಿ? ನೋಡಿದೆ ತಂಗಿ, ನಾನು ನನ್ ಸೊಸಿ ಹೊಟ್ಟಿಲೈತಿ ಅಂತ ಹೇಳಿ ಪಾಪ ಮುಂದೆ ಏನೋ ತ್ರಾಸ ಆಗ್ಬಾರ್ದವ ನನ್ ಸೊಸಿಗ್ ಅಂತ ಹೇಳಿ ನಮ್ಮತ್ತಿ ನನಗೆಲ್ಲ ಏನ್ ಹೇಳಿದ್ಲೋಡು, ನಾನು ನನ್ ಸೊಸಿಗೆಲ್ಲ ಹೇಳಿದ್ನವ, ಇಟ್ಟಿಟ ರೊಟ್ಟಿ ಉಣವ ಇಟ್ಟಿಟ ಅನ್ನ ಉಣವ ಮುಂದ ಡಿಲಿವರಿ ನಾರ್ಮಲ್ ಆಕತಿ ಅಂತ ಹೇಳಿ. ಅದಕ್ಕಪ್ಪ ನಾನು ಇಟ್ಟಿಟ ರೊಟ್ಟಿ ಇಟ್ಟಿಟ ಅನ್ನ ಕೊಟ್ನಂದ್ರ ನಿನ್ ಇದ್ರಿಗೆ ಹತ್ಕೊಂತ ಸತ್ಕೊಂತ ಹೇಳಕತ್ತಾಳಲ್ಲ ಯಪ್ಪ ಈಕಿ. ಹಾ ನೀನ ಹಗ್ರಲ್ ಬಿಡ ಹೆಂಗ್ಸ.
ಅಲ್ಲಿ ಬೇ ಅವ್ವ, ಏನ್ ಬೇ ನೀನ್? ಆಕಿ ನೋಡಿದ್ರೆ ಹೊಟ್ಟಿಲದಾಳೆ, ಆಕಿ ನೋಡಿದ್ರೆ ಬರೀ ಅರ್ಧ ರೊಟ್ಟಿ ಒಂದ್ ತುತ್ತನ್ನ ಒಂದ್ ಗ್ಲಾಸ್ ನೀರ್ ಕೊಟ್ರೆ ಆಕೈತೇನ್ ಬೇ? ಅಲ್ಲಿ ಬೇ ಅಷ್ಟ್ ಊಟ ಮಾಡಾಕಿಗೆ ಹೊಟ್ಯಾಗ ಕೂಸಂಗ್ ಬೆಳಿಬೇಕ. ನಿಮ್ ಅತ್ತಿ ಮಾವ ನಿಮಗ್ ಇಷ್ಟ ಕೊಟ್ರ ಅಂತೇಳಿ ನೀವು ಇಷ್ಟ ಕೊಡ್ತೀರ ಆಕಿಗೆ? ಏನ್ ಬೇ ನಿಮಗ್ ಸ್ವಲ್ಪ ಬುದ್ಧಿಗೆ ಐತಿ ನಿಮಗೆ? ನೀವು ಊಟ ಮಾಡ, ನೀವು ಊಟ ಮಾಡ.
ನಾವ್ ಅಲ್ರಿಪ್ಪ ಊಟ ಮಾಡಾಕ, ನನಗ್ ಹೋಗಿ ನಮ್ ಊರಿಗ್ ಬಿಟ್ ಬಂದ್ಬಿಡು ಬರ್ರಿ ನೀವು. ಅವ್ವ ಬಾಬಾ ಬೇ ಇವ್ರದೇನ್ ನೋಡ್ತಿ ನಾಟಕ, ಅವ ಕುಡ್ದ್ ಬಂದ್ ಅವ ಒಂಥರ ಮಾಡ್ತಾನ, ಈಕಿ ಒಂಥರ ಮಾಡ್ತಾಳ. ಬಾ ಹೋಗಂಬ, ನಮ್ ಏನೋ ಒಳಗ ಕೆಲ್ಸ ಬಾಳ ಅದಾವ. ಏನ್ ಮಾಡ್ತೀರ ನೋಡ್ರಪ್ಪ ಮಾಡ್ರಿ, ಇಬ್ರು ಗಂಡ ಹೆಂಡತಿ ಕೂಡಿ ಮಾಡಾಕತ್ತೀರ ನಾಟಕ ಮಾಡ್ರಿ. ಬರ್ರಿ ನಾನು ಅರಬಿ ಕಟ್ಕೊಂಡ್ ಬರ್ತೇನ್ರಿ, ನಾ ಎಲ್ಲಾ ನನಗ್ ಹೋಗಿ ಬಿಟ್ ಬಂದ್ಬಿಡಪ್ಪ, ನಾ ಅಂತ ಇರೋದಿಲ್ಲ.
ಕುಂದ್ರ ನಾ ಹೇಳ್ತೇನೆ ಅವಾಗ ನಾ ಹೇಳ್ತೇನೆ ಕುಂದ್ರೆ.
ವಲ್ಲರಿಪ್ಪ ವಲ್ಲ, ಬರ್ರಿ ನನಗ್ ಬಿಟ್ಟು ಬಂದ್ಬಿಡು ಬರ್ರಿಪ್ಪ ಹೋಗಿ.
ತಗೋರೆ ನಿನ್ನ ಸೀರಿ, ಆಮ್ಯಾಗ ಏನೇನೋ ಅರ್ಬಿ ಎಲ್ಲ ಹಾಕೋ ಚೀಲ ಹೋಗು ನಂಗಂದ್ರ.
ಹಾಕೊಂತೇನ್ರಿ. ಏನ್ಲ ಭಾಡೆ ಊರ್ ಭಾಡೆ ಮತ್ ಕರೆನ ಹೊಂಟಾಳ ನಾಕಿ ಊರಿಗೆ?
ಹ್ಞೂ ಬೇ ಅವ್ವ, ಮತ್ತಕ್ಕಿ ಹೋಗ್ಕಾಳಂತ ಹೋಗ್ಲಿ ತಗೋ, ನೀ ಲಗು ಲಗು ಎಲ್ಲ ಸಾಮಾನು ಹಾಕೋ.
ರೀ ನಾ ಊರ್ಗ್ ಹೋದ್ಮೇಲೆ ಮತ್ ಕುಡ್ಕೊಂತ ಅಡ್ಡಾಡ್ಬ್ಯಾಡ್ರಿ ನೀವ್.
ಎಲ್ಲಿ ಕುಡಿತಿ? ರೊಕ್ಕ ಬೇಕು ಬೇಡ ಕುಡಿಯಾಕ ನಿನಗೆ?
ಕುಡ್ದ್ ಕುಡ್ದ್ ಆರೋಗ್ಯ ಹಾಳ್ ಮಾಡ್ಕೋಬ್ಯಾಡ್ರಿ. ಟೈಮ್ ಟೈಮ್ ಸರಿಗೆ ಊಟ ಮಾಡ್ರಿ ಮನಿಗ್ ಬಂದ್.
ಊಟ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಅವ್ವ ಕುಡೋದ ನನಗೆ 10 ರೂಪಾಯಿ ಕೊಡ್ತಾಳೆ, ಅದು ಲಬ ಲಬ ಹುಕ್ಕನ್ನ ಕೊಡ್ತಾಳ ಅವ್ವ ಈಕಿ.
ನೀವು ಅವ್ರ ಕೊಡ್ತಾರಂತಂದೇಳಿ ಇದನ್ ಮಾಡಕ್ ಹೋಗ್ಬ್ಯಾಡ್ರಿ, ನೀವು ಎಲ್ಲಾರ ಕೆಲ್ಸ ನೋಡ್ಕೋರಿ.
ಬಾ ಬಾ, ಮತ್ತೆ ನೀನು ಸ್ವಲ್ಪ ಹುಷಾರು ನೋಡ.
ಹ್ಞೂನ್ರಿ.
ಅವ್ವ ಏನ್ ಬೇ ಕರನ ಹೋಗೇ ಬಿಡ್ಲಲ್ ಬೇ ವೈನಿ? ಏ ಹೋದ್ರ ಅಲ್ ಬಿಡ್ಬೆ, ಶನಿ ಹೋದಂಗಾತ. ಅಲ್ ಬೇ ಜಗ್ಗಷ್ಟು ತಿಂತಿದ್ದ ಕೆಲ್ಸಾನ ಮಾಡ್ತಿದ್ದಲ್ವ, ಮತ್ತ ನಾವು ಏನ್ ಸುಮ್ ಕುಂದಿರ್ತಿದ್ವಿ ಏನ್ ಬೇವ? ಪಾಪ ವೈನಿ ಒಬ್ಬಾಕೆ ಮಾಡಾಕತ್ತ ಅಂತೇಳಿ ಎಲ್ಲಾ ಕೈ ಕೈ ಮಾಡ್ತಿದ್ವವ. ಆದ್ರೂ ನೋಡ್ಬೆ ವೈನಿ ಅಣ್ಣನಿದ್ರಿಗೆ ಏನೇನ ಹೇಳಿ ಹೋಗೇ ಬಿಟ್ ನೋಡ್ಬೇವ ಕಡಿಗನ. ಹೋದ್ರ ಹೋಗ್ಲಿ ಬಿಡ ಅತ್ಲಾಗ ಹಾಳಾಗಿ. ಅವಾಗ ನೋಡ್ದಿಲ್ಲ, ನಾವ ಕಳ್ಸಕ ರೆಡಿ ಇದ್ದಾಗ ತಾನೇನ್ ಅಂದದ್ಲ, ನಾನು 3 ತಿಂಗಳದಾಗ ಹೋಗಂಗಿಲ್ಲ, ಈಗ ಹಳ್ಳ ದಾಟಂಗಿಲ್ಲ, ಕೆರಿ ದಾಟಲ್ಲ, ಬಾವಿ ದಾಟಲ್ಲ ಅಂತೇಳಿ ಇಲ್ಲೇ ಸೇರ್ಕೊಂಡದ್ಲ. ಈಗ ತಾನಾಗಿ ಹೋದ್ಲಿಲ್ಲ, ಈಗ ಹೋಗಿದ್ದ ಚಲೋ ಆತ. ಮತ್ ಇಲ್ಲೋಡ 8 ತಿಂಗಳ ಮಟನ ದವಾಖಾನಿ ಖರ್ಚು, ಗುಳ್ಗಿ ಖರ್ಚು, ಆದ ಇದ ಅದನ್ನೆಲ್ಲಾ ಯಾರ್ ನೋಡ್ಬೇಕ, ಯಾರ್ ಹಚ್ಕೋಬೇಕ ಅದನ್ನೆಲ್ಲಾ ರಾಡಿ? ತನ್ ಗಂಡ ನೋಡಿದ್ರ ದುಡಿಯಂಗಿಲ್ಲ, ದುಃಖ ಬಡಂಗಿಲ್ಲ, ಅದಕ್ಕ ಕುಡಿಯಾಕ ನಾವ ಕೊಡ್ಬೇಕವ ರೊಕ್ಕನ. ಮತ್ ಇಕ್ಕಿಗೊಬ್ಬಾಕಿಗೆ ಎಲ್ಲಿಂತ್ರ ತಗೊಂಬರನ ರೊಕ್ಕನ ಸಾವಿರಾರು ಗಂಟ್ಲಿ?